Hello friends, welcome to my channel. ಏನಪ್ಪ ಸಾಮಾನು ಇಟ್ಕೊಂಡಿದ್ದಾರೆ ಅಂತ ಅಂದ್ಕೊಂಡಿರ್ಬೋದು. ಇದು ನಾನು ಒಂದು ಆ್ಯಪಿಂದ ತರಿಸ್ಕೊಂಡಿದ್ದೀನಿ ಸಾಮಾನುಗಳು. ನಿಮಗೆ ತೋರಿಸೋಣ ಅಂತ. ಕಂಟ್ರಿ ಡಿಲೈಟ್ ಆ್ಯಪ್ ಅಂತ ಇದೆಯಲ್ವಾ, ಅದರಲ್ಲಿ ನಾನು ರಿಜಿಸ್ಟ್ರ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಕೆಲವು ಕಡಿಮೆ ರೇಟಿಗೆ ಸಿಗ್ತಾಯಿತ್ತು, ಅದಕ್ಕೆ ತೊಗೊಳ್ಳೋಣ ಅಂತ ಮಾಡಿದ್ದೀನಿ. ಇದು ಬಂದು ನೋಡಿ, ಗೋಧಿ ಹಿಟ್ಟು 4 kg 200 ರೂಪಾಯಿ, ಅದೇ kgಗೆ 50 ರೂಪಾಯಿ ಕಡಿಮೆ ಅಂದ್ಬಿಟ್ಟು ತಗೊಂಡೆ. ನೆಕ್ಸ್ಟು ಇದು ಶುಗರ್ಗೆ 9 ರೂಪಾಯಿ kg. ಈರುಳ್ಳಿ ಇದು 300 ಗ್ರಾಮು, 300 ಗ್ರಾಮ್ಗೆ 4 ರೂಪಾಯಿ. ಇದು ನೋಡ್ತಾ ಇದ್ದೀರಲ್ವ, ಶಾವಿಗೆ ಹಾಫ್ kgಗೆ 19 ರೂಪಾಯಿ. ಈವನ್ ರವೆನೂ ಅಷ್ಟೇ ಹಾಫ್ kg 19 ರೂಪಾಯಿ. ಸಾಸಿವೆ ಎಷ್ಟು, 90 ಗ್ರಾಮ್ಗೆ 13 ರೂಪಾಯಿ. ಮತ್ತು ಇದು ಘೀ ಬಂದು 400 mlಗೆ 300 ರೂಪಾಯಿ. ಆಲೂಗಡ್ಡೆನೂ ತರಿಸಿದ್ದೀನಿ, ಟೊಮೆಟೊ ಫ್ರೀ. ಆಲೂಗಡ್ಡೆ ಬಂದು 5 ರೂಪಾಯಿ 300 ಗ್ರಾಮ್ ಅನಿಸುತ್ತೆ. ಇದು 125 ಗ್ರಾಮು 4 ರೂಪಾಯಿ. ಇದೆಲ್ಲ ತರಿಸ್ದೆ. ಇದ್ರ ಜೊತೆಗೆ ಹಾಲು ಕೂಡ ಆಫರ್ ಇದೆ. 4 ದಿನ ತಗೊಂಡ್ರೆ 4 ದಿನ ಫ್ರೀ ಅಂತ ಇತ್ತು. ಆ ಫ್ರೀ ಎಲ್ಲ ತಗೊಂಡಿದ್ದಾಯಿತು ನಾನು. ಅದಕ್ಕೆ ನಿಮಗೂ ಹೆಲ್ಪ್ ಆಗುತ್ತೇನೋ ಅಂತ ತೋರಿಸ್ದೆ. ಇದೆಲ್ಲ ನೋಡಿ, ಒಳ್ಳೆ ಕ್ವಾಲಿಟಿ ಘೀ ಇದು, ತುಂಬಾ ಒಳ್ಳೆ ಕ್ವಾಲಿಟಿ ಘೀ, ಅದಕ್ಕೆ ತರಿಸಿದ್ದೀನಿ. ಕಡಿಮೆ ರೇಟ್ ಬಿದ್ದರೆ ನಾವು ಏನಕ್ಕೆ ತರಿಸಲ್ಲ, ಯಾಕೆ ನಮಗೆ ಶುಗರ್ ಎಲ್ಲ 9 ರೂಪಾಯಿಗೆ ಯಾರೂ ಕೊಡೋದಿಲ್ಲ. ನಾವು ನಾರ್ಮಲಾಗಿ ಬೆಲ್ಲನೇ ಯೂಸ್ ಮಾಡ್ತೀವಿ, ಆದರೆ ಶುಗರು ಆಫರಲ್ಲಿ ಇದೆಯಲ್ಲ ಅಂತ ತರಿಸ್ದೆ ನಾನು. ಈವನ್ ಇದೆಲ್ಲ ಇವತ್ತು ಅಥವಾ ನಾಳೆ ಇವೆಲ್ಲ ಹುರಿದಿಟ್ಕೊಂಡ್ಬಿಡ್ಬೇಕು, ರವೆ ಮತ್ತು ಶಾವಿಗೆ. ಇಲ್ಲ ಅಂತಂದರೆ ಅದರಲ್ಲಿ ಹುಳ ಬೀಳತ್ತೆ. ನಾನು ಯಾವಾಗಲೂ ಅಷ್ಟೇ ತಂದ ಮೇಲೆ ಹುರಿದಿಟ್ಕೊಂಡ್ಬಿಡ್ತೀನಿ, ಅವಾಗ ಕೆಟ್ಟೋಗೋದಿಲ್ಲ. ಇಲ್ಲ ಅಂತಂದರೆ ಬಿಳಿ ಹುಳ ಬಿದ್ದುಬಿಡುತ್ತೆ, ಅದು ಸಖತ್ ಕಷ್ಟ ಆಮೇಲೆ. ಅದಕ್ಕೋಸ್ಕರ ನೋಡಿ ಫ್ರೆಂಡ್ಸ್, ಈ ಡ್ರೆಸ್ ಇದೆಯಲ್ವಾ, ಇದು ನನ್ನ ಮಗಳದ್ದು. ಒಂಥರ ತುಂಬ ಲಾಂಗ್ ಆಗಿದೆ, ಲೆಂತಿ ಫ್ರಾಕ್ ಥರ. ಆದರೆ ನೆಕ್ಕು ನೋಡಿ ತುಂಬ ಕಡಿಮೆ ನೆಕ್ಕು, ಡೆಪ್ತ್ ಇಲ್ಲ, ಅದಕ್ಕೆ ಡೀಪ್ ನೆಕ್ ಮಾಡೋಣ ಅಂತ. ಇನ್ನೊಂದು ಬಂದು ಈ ಉದ್ದ ಇದೆಯಲ್ಲ, ಉದ್ದ ಕಡಿಮೆ ಮಾಡಿಬಿಟ್ಟು ಸ್ವಲ್ಪ ಈ ಅಂಬ್ರೆಲಾ ಥರ ಮಾಡೋಣ ಅಂತ ನೆಕ್ ಈ ಥರ ಮಾಡೋಣ ಅಂದ್ಕೊಂಡಿದ್ದೀನಿ.
ಯಾವತ್ತೂ ಡ್ರೆಸ್ಸು ಅಂಬ್ರೆಲ್ಲ ಇಲ್ಲ ಅಂತಂದರೆ ಒಂದು ಪ್ಯಾನಲ್ಸ್ ಕಟ್ ಮಾಡಿ ಹೊಲಿದ್ರೆ ಚೆನ್ನಾಗಿರುತ್ತೆ. ತುಂಬ ಬಟ್ಟೆ ಇರಬೇಕು, ಆದರೆ ಆವಾಗಲೇ ಚೆನ್ನಾಗಿರೋದು ಲಾಂಗ್ ಲೆಂತು. ಇಲ್ಲ ಅಂತಂದರೆ ಅಷ್ಟು ಚೆನ್ನಾಗಿ ಕಾಣಿಸೋದಿಲ್ಲ. ಇದು ಬಟ್ಟೆನೂ ಕಡಿಮೆ ಇದ್ದಿದ್ದರಿಂದ ನನ್ನ ಮಗಳು ಒಂಥರ ಈ ನೆರಿಗೆ ಇಟ್ಬಿಟ್ಟು ಹೊಲ್ದಿದ್ದಾಳೆ, ಅದು ಅಷ್ಟು ಚೆನ್ನಾಗಿ ಕಾಣ್ತಾ ಇಲ್ಲ. ಅದಕ್ಕೆ ಸ್ವಲ್ಪ ಶಾರ್ಟ್ ಮಾಡಿಬಿಟ್ಟು ಒಂದು ಅಂಬ್ರೆಲಾ ಥರ ಹೊಲಿತೀನಿ.
ಫ್ರೆಂಡ್ಸ್, ಇದನ್ನು ನಾನು ಹೊಲಿಬೇಕು ಅಂತ ಅಂದ್ಕೊಂಡಿದ್ದೆ ನನ್ನ ಮಗಳದು, ಬಟ್ ನನಗೆ ಬೇರೆದು ಅರ್ಜೆಂಟಾಗಿ ಬಂತು, ಅವ್ರದ್ದು ಹೊಲಿಬೇಕಾಗಿದೆ. ಅದಕ್ಕೋಸ್ಕರ ಅದನ್ನು ಇವತ್ತೇ ಕೊಡಬೇಕಂತ ಇದನ್ನು ಎಲ್ಲ ರಿಪೇರಿನೇ. ಈ ಬ್ಲೌಸು ಬ್ಲ್ಯಾಕ್ ಬ್ಲೌಸು, ಈ ಕಾಪರ್ ಬ್ಲೌಸ್ ಇದೆಯಲ್ಲ, ಇದರ ಅಳತೆಗೆ ಲೂಸ್ ಮಾಡಿರಿ ಅಂತ ಕೊಟ್ಟಿದ್ದಾರೆ. ಈ ಟೈಟ್ ಮಾಡೋದು ಈಸಿ, ಬಟ್ ಲೂಸ್ ಮಾಡೋದು ತುಂಬ ಕಷ್ಟ. ಯಾಕಂದರೆ ಹೊಲಿಗೆ ಅದು ಈ ಥರ ಬ್ಲ್ಯಾಕ್ ಕಲರು ಮತ್ತು ಒಂಥರ ಕಲರ್ ಆನ್ ಕಲರ್ ಯಾವುದೇ ಅದರಲ್ಲೂ ಡಾರ್ಕ್ ಕಲರ್ಸಲ್ಲಿ ಬಿಚ್ಚೋದು ತುಂಬಾ ಕಷ್ಟ, ಕಣ್ಣು ಹೋಗ್ಬಿಡತ್ತೆ. ಹೊಲಿಯೋದಕ್ಕಿಂತ ಬಿಚ್ಚೋದು ತುಂಬ ಲೇಟ್ ಆಗುತ್ತೆ. ಅದಕ್ಕೆ ಸ್ವಲ್ಪ ಚಾರ್ಜ್ ಎಕ್ಸ್ಟ್ರಾ ಮಾಡೋದು. ಮತ್ತು ಇದು ಬ್ಲ್ಯಾಕ್ ಶರ್ಟ್ ಅಳತೆಗೆ ವೈಟ್ ಶರ್ಟು, ವೈಟ್ ಶರ್ಟ್ ಅಳತೆಗೆ ಬ್ಲ್ಯಾಕ್ ಶರ್ಟು ಹೊಲಿಬೇಕು ಅಂತ ಹೇಳಿದ್ದಾರೆ. ಮತ್ತು ಇವೆರಡು ಜಿಗ್ಜ್ಯಾಕ್ ಮಾಡಿ ಅಂತ ಹೇಳಿದ್ದಾರೆ. ಮತ್ತು ಇದು ಬಂದು ಪೆಟ್ಟಿಕೋಟು 1 ಇಂಚು ಮೇಲೆ ಮಾಡೋಕ್ಕೆ ಹೇಳಿದ್ದಾರೆ. ಇದನ್ನೆಲ್ಲ ಮಾಡಬೇಕೀಗ. ಅದಕ್ಕೆ ನಾನು ಬೇಗನೆ ಕುಕ್ಕರ್ಗೆ ಇಟ್ಬಿಟ್ಟೆ, ಆಮೇಲೆ ಮಾಡೋಕ್ಕಾಗುತ್ತೋ ಇಲ್ವಾ, ಇದು ಇವತ್ತೇ ಕೊಟ್ಬಿಡ್ಬೇಕಲ್ವ, ಸ್ವಲ್ಪ ಬೇಗ ಎಲ್ಲೋ ಹೋಗ್ಬೇಕಂತೆ ಅವರು, ಅದಕ್ಕೆ ಬೇಗ ಮಾಡಿಕೊಡ್ಬೇಕು. ಎಲ್ಲದಕ್ಕಿಂತ ಲೇಟ್ ಆಗೋದು ಅಂದರೆ ಇದೇನೆ. ಫಸ್ಟ್ ಇದನ್ನೇ ಮಾಡ್ತೀನಿ. ಬಿಚ್ಚಬೇಕು, ಬಿಚ್ಚೋದಕ್ಕೆ ಮಿನಿಮಮ್ ಹಾಫ್ ಆನ್ ಅವರ್ ಬೇಕೇ ಬೇಕು ಇದಕ್ಕೆ. ನೋಡೋಣ ಎಷ್ಟೊತ್ತಾಗತ್ತೆ ಅಂತ, ತುಂಬಾ ಟೈಮ್ ಆಗತ್ತೆ ಇದಕ್ಕೆ.
ನೋಡಿ, ಇವತ್ತು ಮಾರ್ಚ್ 21ನೇ ತಾರೀಕು. ಇಷ್ಟು ಮಳೆ ಬಂದಿದೆ ನಮ್ಮ ಏರಿಯಲ್ಲಿ, ಬರ್ತಾನೆ ಇದೆ 1 ಅವರಿಂದ ತುಂಬಾ ಮಳೆ. ನೋಡ್ತಾ ಇದ್ದೀರಲ್ಲ, ಇಲ್ಲೆಲ್ಲ ಬಂದ್ಬಿಟ್ಟಿದೆ ನೀರು, ಇಲ್ಲಿವರೆಗೂ ಬಂದಿದೆ.
ಸಂಜೆ ಎಲ್ಲ ಮಳೆ ನಿಂತ ಮೇಲೆ ತಣ್ಣಗಿತ್ತು. ವಾಕ್ ಹೋಗೋಣ ಅಂತ ಹೋಗಿದ್ರೆ ಇಲ್ಲೊಂದು ನಾಯಿ ಕಾಣಿಸ್ತು, ಅದನ್ನು ವಿಡಿಯೋ ತಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಇನ್ನೊಂದು ನಾಯಿ ಕಾಣಿಸ್ತು ನಮಗೆ. ಅದು ಒಳ್ಳೆ ಕುರಿ ಥರ ಇದೆ ನೋಡಿ, ಕಾಣಿಸ್ತಾ ಇದೆ ಅನ್ಕೋತೀನಿ. ಕುರಿ ಥರ ಇತ್ತು, ತುಂಬಾ ಚೆನ್ನಾಗಿತ್ತು, ಅದಕ್ಕೆ ತೆಕ್ಕೊಂಡಿದ್ದೀನಿ ಅದ್ರದ್ದು. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಈ ವಿಡಿಯೋ ಇಷ್ಟವಾಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಮತ್ತು ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.